ಯಾರು ವಾಕ್ ಮಾಡ್ತೀರೋ ಅವರೆಲ್ಲ ಬಂದು ನೋಡಬೇಕು. ಒಳ್ಳೆ ಲೈಟಿಂಗ್ ವ್ಯವಸ್ಥೆ ಆಗಿದೆ. ಆ, ಕಾರ್ಯಕ್ರಮ ಕೂಡ ಭಾಳ ಚೆನ್ನಾಗಿ ಯಾವ ಇನ್ನು ಮುಂದಕ್ಕೆ ಯಾವ ರೀತಿ ನಾವು ಆ, ಚ- ಆ, ಬದಲಾವಣೆ ಮಾಡ್ಕೊಳ್ಬೋದು ಅಂತ ಕೂಡ ನೀವೆಲ್ಲ ಸಲಹೆ ಕೊಡ್ಲಿಕ್ಕೆ ಕೂಡ ನಿಮಗೆಲ್ಲ ಒಂದು ಅವಕಾಶ ಕೂಡ ಇದೆ. ಸೊ ಕಾವೇರಿ ಆರತಿ ಸುಮಾರು ಒಂದು ನಲವತ್ತೈದು ಐವತ್ತು ನಿಮಿಷ ಎರಡು ತಂಡ ಬಹಳ ವಿಜೃಂಭಣೆಯಿಂದ ನಾನು ಕಣ್ಣಲ್ಲಿ ನೋಡ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡಿರೋದು. ಇನ್ನು ಮುಂದಕ್ಕೂ ಡೆವಲಪ್ ಆಗ್ತದೆ. ನಾನು ಯಾಕೆಂದ್ರೆ ಪ್ರತಿ ವರ್ಷ ಕೂಡ ಬೇಕಾದಷ್ಟು ಬದಲಾವಣೆಗಳಾಗ್ತದೆ. ಸೊ ಕಾವೇರಿ ತಾಯಿಗೆ ಇವತ್ತು ನಾವು ಪೂಜೆ ಮಾಡೋ ಅಂತ ಒಂದು ಭಾಗ್ಯ. ನಾಳೆ ಶುಕ್ರವಾರ, ಶುಭ ಶುಕ್ರವಾರ, ಶುಭ ಗಳಿಗೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪಾಪ ಕೆಲವರೆಲ್ಲ ತೊಂದರೆ ಮಾಡಬೇಕು ಅಂತೇಳಿ ಕೋರ್ಟ್ಗೆಲ್ಲ ಹೋಗಿದ್ರು. ಕೋರ್ಟು ನಿರಾಕರಿಸ್ತು ಅಂತೇಳಿ ನನಗೆ ಸುದ್ದಿ ಬಂದಿದೆ. ಇದನ್ನೆಲ್ಲ ಇವೆಲ್ಲ ಪಿ ಎಲ್ ಹಾಕ್ ಇದು ಮಾಡಬಾರ್ದು ಅಂತೇಳಿ ಕೆಲವರೆಲ್ಲ ರಾಜಕೀಯದ ಹೋಗಿದ್ರು, ಯಾರು ಹೋಗಿದ್ರು ಗೊತ್ತಿಲ್ಲ ನನಗೆ. ಒಟ್ಟು ಒಂದು ಪಿ ಎಲ್ ಅಂತೂ ಹಾಕಿದ್ರು. ಕೋರ್ಟ್ ಇಲ್ಲ, ಇದು ಸರ್ಕಾರಿ ಕ್ರಮ ಮಾಡಲಿ ಬಿಡಿ ಹೇಳಿ ಹೇಳಿದೆ. ಸೊ ಇಲ್ಲಿ ಅನನ್ಯ ಭಟ್ಟು ಮತ್ತು ಆ, ಇನ್ನೊಬ್ರು ಆ? ರಘು ದೀಕ್ಷಿತ್. ಇದಾದ್ಮೇಲೆ ರಘು ದೀಕ್ಷಿತ್ ಅವ್ರ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೇವೆ. ಅವರು ಕೂಡ ಜನರನ್ನ ರಂಜಿಸುವಂತ ಕೆಲಸ ಮಾಡ್ತದೆ ಭಕ್ತಿ ಸಂದರ್ಭದಲ್ಲಿ. ಸೊ ನಾನು ಇಡೀ ಬೆಂಗಳೂರಿನ ನಾಗರಿಕರು, ನೀವು ಎಲ್ಲೇ ಇರಲಿ, ಇದು ಬರೀ ಮಲ್ಲೇಶ್ವರ ಸದಾಶಿವನಗರಕ್ಕೆ ವೈಯಾಲಿಕಾವಲ್ಗೆಲ್ಲ ಕಾರ್ಯಕ್ರಮ, ಇಡೀ ಬೆಂಗಳೂರು ನಗರಕ್ಕೆ ಕಾರ್ಯಕ್ರಮ. ಇದಕ್ಕೆಲ್ಲ ಕೂಡ ತಾವೆಲ್ಲ ಬಂದು ಪಾಲ್ಗೊಂಡು ಸಂತೋಷ ಪಡಬೇಕು, ತಾವೆಲ್ಲ ಹರಿಸ್ಬೇಕು, ತಾಯಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಸರ್, ಸದನದಲ್ಲಿ ರಾಜಣ್ಣ ಅವರು ಸಚಿವರ ವಿರುದ್ಧ ಹನಿ ಟ್ರಾಪ್ ಆಗಿದೆ, ನನ್ನ ನನ್ನ ಮೇಲೂ ಕೂಡ ಹನಿ ಟ್ರಾಪ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅಂತ ಹೇಳಿ ಹೇಳಿದ್ದಾರೆ ಸರ್ ಸದನದಲ್ಲೇ.
ಒಂದು ನಿಮಿಷ, ಒಂದು ನಿಮಿಷ ಸರ್, ಇದು ಮುಕ್ತ ಅವಕಾಶ, ಎಂಟ್ರಿ ಮುಕ್ತ ಅವಕಾಶ.
ಆಮೇಲೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಯಾರು ಇಲ್ಲಿ ಫೀಸು ಇಲ್ಲ ಅಂತಂದ್ರೆ ಪಾಸು ಇವೆಲ್ಲ ಏನೂ ಇಲ್ಲ. It is an open, ಯಾರು ಬೇಕಾದ್ರೂ ಬರ್ಬೋದು. ಮೊದಲೇ ಬಂದವರು ಮೊದಲು ಎಲ್ಲ ಎಲ್ಲಿ ಬೇಕಾದ್ರೂ ಸೀಟಲ್ಲಿ ಕೂತ್ಕೋಬೋದು. ಇಡೀ ಟ್ಯಾಂಕ್ ಸುತ್ತಲೂ ಕೂಡ ಎಲ್ಲ ಕಡೆ ಕಾಣೋ ರೀತಿಲಿ ಸೀಟನ್ನ ನಾವು ಹಾಕಿದ್ವಿ. ಸೊ ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಿದ್ವಿ. ಯಾರು ಬೇಕಾದ್ರೂ ಬಂದು, ಎಷ್ಟು ಜನ ಬೇಕಾದ್ರೂ ನಿಂತ್ಕೊಂಡಾದ್ರು ನೋಡ್ಬೋದು, ಕೂತ್ಕೊಂಡಾದ್ರು ನೋಡ್ಬೋದು.
ಸರ್.